ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಮೃತ್ತಿಕಾ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲ್ ಅನ್ನ ನೋಡ್ತಕ್ಕಂಥವರಿಗೆ ಬಹಳ ವಿಶೇಷವಾಗಿ ರಾಯರೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಕೆಲವಾರು ಸರಿ ಹೇಳಿದ್ದೀನಿ ಈ ಮಾತನ್ನ, ತಾಯಿ ಇವಾಗಲೂ ಕೇಳ್ತಾ ಇದ್ದಾಳೆ ತಾಯಿ, ಈ ಮುಡುಪು ರಾಯರಿಗೆ ಕಟ್ಬೋದಾ ಅಂತ. ಮುಡುಪು ಏನು ಕಟ್ಬೇಕ್ರಿ ರಾಯರಿಗೆ? ರಾಯರು ಸನ್ಯಾಸಿಗಳವರು, ಯತಿಗಳು. ಹಿಂದಿನ ಜನ್ಮದಲ್ಲಿ ವ್ಯಾಸರಾಜರು, ಅವರ ಹಿಂದಿನಲ್ಲಿ ಬಾರ್ಮೀಕರು, ಪ್ರಹ್ಲಾದರಾಜರು, ಇಂಥ ಮಹಾನುಭಾವರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅವರ ಹತ್ತಿರ ರಾಯರ ಹೆಸರೇ ಸಾಕಂತೆ ನಮ್ಮ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಈ ಮುಡುಪನ್ನ ಯಾರು ಕಟ್ತಾ ಇದ್ರು ಹಿಂದಿನ ಕಾಲದಲ್ಲಿ ಅಂತ ಹೇಳಿದ್ರೆ, ನಾವು ಇನ್ನು ಚಿಕ್ಕ ಮಕ್ಕಳಿದ್ದಾಗ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು. ಆ ಸಮಸ್ಯೆ ಇದ್ದಾಗ ಮಕ್ಕಳಿಗೆ ಜ್ವರ ಬರುತ್ತೆ, ನೆಗಡಿ ಬರುತ್ತೆ, ಬೇರೆ ಒಂದು ದೇವರ ಒಂದು ಅವರ ದೇವಸ್ಥಾನಕ್ಕೆ ಹೋಗಿರಲ್ಲ, ಬೇರೆ ಬೇರೆ ಸಮಸ್ಯೆಗಳಿರುತ್ತೆ. 12 ವರ್ಷಗಳಾಗಿದ್ರು ಅವರ ದೇವರ ಕೆಲಸಕ್ಕೆ ಹೋಗಿರಲ್ಲ, ಒಂದು ಹರಕೆ ಮಾಡ್ಕೊಂಡಿರ್ತಾರೆ, ಮಕ್ಕಳಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಆಗ ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಕಟ್ಟಿಡೋರು, 11 ರೂಪಾಯಿಯನ್ನ, 11.25 ರೂಪಾಯಿ ಇಂತಹ ಒಂದೊಂದು ದುಡ್ಡನ್ನ, ಕಾಲು 4 ಕಾಣಿ 25 ಪೈಸಾ ಅಂತ ಹಂಗ್ ಬರೋದು. ಆ 4 ಹರಕೆಯನ್ನು ಕಟ್ಟಿಟ್ಟು ಆ ಶ್ರೀನಿವಾಸ ದೇವರಿಗೆ ಅವರೆಲ್ಲ ಮನೆಯಲ್ಲಾದ್ಮೇಲೆ ಆ ಹರಕೆಯನ್ನು ತಗೊಂಡೋಗಿ ಹುಂಡಿಯಲ್ಲಿ ಹಾಕೋರಂತೆ. ಅದಕ್ಕೋಸ್ಕರವಾಗಿ ಈ ಹರಕೆ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ, ದೇವತೆಗಳಿಗೆ ಹರಕೆ ಅಂತಕ್ಕಂಥದ್ದು ಇದೆ. ಅವರ ಮನೆಯಲ್ಲಿ ಹೆಂಡದೇವರಾಗಿರ್ಬೋದು, ಅವರ ಕುಲದೇವರಾಗಿರ್ಬೋದು, ಕುಲದೇವರಿಗೆಲ್ಲ ಹರಕೆ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಏನು ಗೊತ್ತಿರದೇ ಇರ್ತಕ್ಕಂಥದ್ದು ಏನಿಲ್ಲ. ಈ ಹರಕೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ರಾಘವೇಂದ್ರ ಸ್ವಾಮಿಗಳಿಗೆ ಹರಕೆ ಅಂತಕ್ಕಂಥದ್ದು ಏನೂ ಇಲ್ಲ. ಅವರ ಹರಕೆ ಇಷ್ಟೇನೆ, ನಿನ್ನ ಮನೆ ಇದೆಯಾ, ನಿನ್ನ ಮನೆ ಹತ್ರ ರಾಯರ ಮಠ ಇದೆಯಾ, ನಿಮ್ ಮನೇಲಿ ಫೋಟೋ ಇದೆಯಾ, ರಾಯರ ಸೇವೆ ಮಾಡ್ತಾ ಇದೆಯಾ, ಹೋಗಿ ಉದ್ಧಾರ ಆಗ್ತೀಯಾ ಅಂತಾರಂತೆ. ಮಹಾನುಭಾವರಲ್ವ ಗುರುಗಳು, ಅವರೆಲ್ಲ ಹೇಳ್ಕೊಡ್ಬೇಕಾ? ಯಾಕೆಂದ್ರೆ ಕಲ್ಯಾಣ ಅದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟನಾಥ ಯಾರು? ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಹಿಂದಿನ ಹೆಸರು ವೆಂಕಟನಾಥ ಅಂತ ಹೆಸರು ಅವರಿಗೆ. ಆ ವೆಂಕಟನಾಥನೇ ಶ್ರೀನಿವಾಸರ ಅನುಗ್ರಹದಿಂದ ಆ ಹುಟ್ಟಿರ್ತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಎಲ್ಲ ಹರಕೆಯನ್ನು ಅವರಿಗೆ ಶ್ರೀನಿವಾಸನ ಕೊಟ್ಬಿಟ್ಟಿದಾರಂತೆ. ಅದಕ್ಕೋಸ್ಕರವಾಗಿ ಈ ರಾಯರಿಗೆ ಹರಕೆ ತಕ್ಕಂಥ ಏನು ಇಲ್ಲ ಅವರಿಗೆ. ಅಷ್ಟೇನೆ ರಾಯರೇ ಅಲ್ಲಿ ಕೇಳ್ಬೇಕಂತೆ, ಭಗವಂತ ನನಗೆ ಒಂದು ಗಂಡು ಆಯ್ತು ಅಂದ್ರೆ ನೀವು ತುಲಾಭಾರ ಮಾಡ್ತೀನೋ ಅದು ಹರಕೆ. ಏನ್ ತುಲಾಭಾರ ಮಾಡ್ತೀಯಪ್ಪ ನೀನ್ ಗಂಡು ಆದ್ರೆ ಕಂಪ್ನಿಗೆ ಮಾಡ್ತೀಯ, ಬರ್ತಾ ಇರ್ತೀಯ, ಹೆಣ್ಮಗು ಆಯ್ತು ಹೆಣ್ಮಗು ಆಯ್ತು ಮರ್ತೇ ಬಿಡ್ತೀಯ. ಅದಕ್ಕೋಸ್ಕರವಾಗಿ ಮಕ್ಕಳಾಡಿಸುವಾಗ ಮಡದಿಯು ಅಕ್ಕರದಿ ನಲಿವಾಗ ಹಯ ಗಜ ಪಲ್ಲಕ್ಕಿ ತಾವಿರುವಾಗ ಬಿಕುವಾಗ ಆಕಳಿಸುತ್ತಲೇ ದೇವಕಿ ತನೆಯ ನೆನೆದವಗೆ ಯಮದೂತರವರೇ. ಈ ಹರಕೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲಿ ರಾಯರ ಮಠಗಳಿದೆ, ಮಂತ್ರಾಲಯಕ್ಕೆ ಮಂತ್ರಾಲಯಕ್ಕೆ ಹೋಗಿ ಹಳೇ ಭಾರತದಿಲ್ಲ, ಇಲ್ಲಿ ರಾಯರ ಮಠಗಳಿದೆ, ಅಲ್ಲಿಗೆ ಹೋಗಿ ನೀವು ಹರಕೆ ಕೊಡ್ತೀನಿ ಅಂದಿರ್ತೀರಾ. ಆ ಗುರುಗಳ ಸ್ವಾಮಿ ಕೊಡ್ತಾ ಇಲ್ಲ, ನಮ್ಮ ಗುರು ಸ್ವಾಮಿಗಳು ಇದನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಆ ಅಕ್ಕಿಯನ್ನು ಕೊಡಿ. ನೀವೇನು ಕೊಟ್ಟಿದ್ದೀರಾ, ಅಕ್ಕಿ ಕೊಡ್ಬೇಕು ಅಂತ ಕೊಡಿ. ಬೇಳೆ ಕೊಡ್ಬೇಕು ಅಂತಿದ್ರೆ ಬೇಳೆ, ಬೆಲ್ಲ ಕೊಡ್ಬೇಕು ಅಂತಿದ್ರೆ ಬೆಲ್ಲ ಕೊಡಿ. ನಿಮ್ಗೆ ಏನು ಹರಕೆ ಇದೆ, ಎಲ್ಲಿ ರಾಯರ ಮಠಗಳಿದೆ, ಆ ರಾಯರ ಮಠಗಳಿಗೆ ಹೋಗಿ ಆ ದಾನವನ್ನು ಕೊಟ್ಟು ಅನ್ನದಾನವನ್ನು ಮಾಡಿಸಿ. ಆ ದಾನದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅನ್ನದಾನ. ಅದಕ್ಕೋಸ್ಕರವಾಗಿ ಈ ಹರಕೆ ಅಂತಕ್ಕಂಥದ್ದು ಏನೇ ಒಂದು ಆದ್ರೂ ಎಲ್ಲ ದೇವನಿಗೆ, ದೇವತೆಗಳಿಗೆ, ದೇವರಿಗೆ ಹರಕೆ ಮಾಡ್ಕೊಳ್ಳಿ, ರಾಯರಿಗೆ ಹರಕೆ ಮಾಡ್ಕೊಂಡಿಷ್ಟೇನೆ. ಭಗವಂತ ನೀನ್ ಎಷ್ಟು ಮಾಡ್ತೀಯೋ ನಾನು ನಿನ್ನ ಬಂದು ಮುಡುಪಾಗಿ ನಾನು ಕೊಡ್ತೀನೋ ಅಂದಾಗ ಅಲ್ಲಿ ಹೋಗಕ್ಕಾಗಿಲ್ಲ ಆದ್ರೂ ಹರಕೆ ಅನ್ನೋದು ಒಂದೇ ಸರಿ ಇಟ್ಕೊಳ್ಳೋದು. ಅದನ್ನ ಪ್ರತಿದಿನ 9 ಅಡಿಕೆ ಕಟ್ರಿ, 9 ಗಂಟೆ ಹಾಕ್ರಿ, 5 ಗಂಟೆ ಹಾಕ್ಬೇಕು. ಪ್ರತಿದಿನ ಹರಕೆ ಮಾಡ್ಕೊಡ್ರಿ. ನಿಮ್ ಕೆಲಸ ಆಗತ್ತಾಗ ಹರಕೆನೆ ಮಾಡ್ಕೊಂತ ಇರ್ರಿ. ಭಗವಂತ ಕೇಳ್ತಾನೆ, ಪ್ರತಿದಿನ ಹರಕೆ ಮಾಡ್ಕೊಂಡು ಎಷ್ಟಾಯ್ತು ನೀನು? 20 40 ದಿವಸಕ್ಕೆ 450 ಎಷ್ಟು 50 ಕೆಜಿ ಅಕ್ಕಿ ಕೊಡ್ತೀನಿ ಭಗವಂತ. ಪ್ರತಿದಿನ ಅನ್ಕೊಂಡೇ ಇದ್ರೆ ಆ ಭಗವಂತ ಎಷ್ಟಾಗತ್ತೆ? 48 ದಿವಸ 48 ಒಳ್ಳೇದಾಯ್ತು ಅಕ್ಕಿ ಎಷ್ಟು ಕೊಡ್ಬೇಕು ನೀನು ಅವ್ರಿಗೆ? ಅಲ್ಲ, ಆ ರೀತಿಯಾಗಿ ಯೋಚನೆ ಮಾಡ್ಬೇಕಂತೆ ಭಗವಂತನ ಹತ್ರ. ಅದಕ್ಕೋಸ್ಕರವಾಗಿ ಎಲ್ಲಿ ಭಗವಂತ ನಮಗೆ ಅನುಗ್ರಹವನ್ನು ಮಾಡ್ತಾನೆ, ಎಲ್ಲಿ ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ರಾಯರ ಹತ್ರ ಏನು ಕೇಳಲ್ಲ ಅವರು. ಅವ್ರು ಏನು ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ಅವ್ರು ರಾಘವೇಂದ್ರ ಸ್ವಾಮಿಗಳು. ಅವ್ರು ಏನಪ್ಪಾ ಅಂದ್ರೆ ಅವ್ರು ಬೃಂದಾವನ ಕೂತ್ಕೊಂಡವರು ಕೇಳ್ತಾ ಇರ್ತಾರಂತೆ ಎಲ್ಲರೂ, ಯಾರು ಯಾರು ಬಂದಿದ್ದಾರೆ, ಅವರ ಹರಕೆ ಏನಿದೆ, ಅವ್ರ ಏನಿದೆ, ಅವರ ಸಮಸ್ಯೆಗಳೇನಿದೆ ಎಲ್ಲವೂ ಗೊತ್ತಂತೆ ಅವ್ರಿಗೆ. ಯಾಕೆಂದ್ರೆ ಕನಕದಾಸರು ಹೇಳ್ತಾರೆ ಈ ಮಾತಲ್ಲಿ, ಪುಟ್ಟಿ ಸಾಲು ಬೇಡಗೆನ ಪುಟ್ಟಿಸಕ್ಕೆ ಪಾಲಿದಿಂದ ಇಷ್ಟು ಮಾತ್ರ ಬೇಡಕ್ಕೊಮ್ಮೆ ಶ್ರೀಕೃಷ್ಣನೇ. ಭಗವಂತ ಈ ಜನ್ಮ ನೀನು ಕೊಟ್ಟಿದ್ಯೋ, ಆ ಜನ್ಮ ಕೊಟ್ಟಾಗ ನೀನೇ ತಾನೇ ಉದ್ಧಾರ, ನನ್ನಲ್ಲಿ ಏನೇನಾಗುತ್ತೆ, ನೀನ್ ಏನ್ ಮಾಡ್ತೀಯ ಅದೆಲ್ಲ ನಿಂಗೆ ಗೊತ್ತಿದೆ ತಾನೆ. ಪುಟ್ಟಿಸಾರು ಬೇಳೆಯನ್ನ ಪುಟ್ಟಿಸಿದಕ್ಕೆ ಪಾಲಿಸನ್ನ ನೀನೇ ಹೋಗೋ, ಇನ್ಯಾರು ಹೋಗ್ಬೇಕಲ್ಲ. ಇಷ್ಟು ಮಾತ್ರ ಬೇಡಿಕೊಮ್ಮೆ ಶ್ರೀಕೃಷ್ಣನೇ ಭಗವಂತ ನೀನ್ ಇಷ್ಟ ನೀವೇ ಹೇಳಿ ನಾನು ಅಂತ ಕೇಳ್ಬೇಕಂತ ಅಂತ ಗುರುಗಳು ಕೇಳೋದಿಷ್ಟೇ ನಾವು. ಗುರುಗಳೇ, ನಾನು ಭಗವಂತ ನೋಡಿಲ್ಲ, ನಾನು ನಿನ್ ನೋಡಿದ್ದೀನ, ನೀನ್ ಸ್ವಪ್ನಕ್ಕೆ ಬೃಂದಾವನ ಕಾಣುತ್ತ ನನಗೆ, ಮಂತ್ರಾಲಯಕ್ಕೆ ಬಂದಿರ್ತೀನೋ, ಎಲ್ಲ ಬೃಂದಾವನ, ಎಲ್ಲ ಪೃಥ್ವಿ ಬೃಂದಾವನ ನೋಡಿದ್ಯಾ, ಆ ಬೃಂದಾವನ ಕಾಣುತ್ತ ನನಗೆ. ಆ ಬೃಂದಾವನ ಕಾಣುತ್ತಾ ಇದೆ, ಯಾವ ರೀತಿ ಕಾಣುತ್ತೆ ನಿನಗೆ? ಆ ಬೃಂದಾವನ ರಾಘವೇಂದ್ರ ಸ್ವಾಮಿ ಇರ್ತಕ್ಕಂಥ ಬೃಂದಾವನ ಅದು. ಸಾಕ್ಷಾತ್ ಗುರುವೇ ಇರ್ತಾರೆ ಅಲ್ಲಿ ಬೃಂದಾವನದಲ್ಲಿ, ಬೇರೆ ಯಾರು ಇರಲ್ಲ. ಬೃಂದಾವನಕ್ಕೆ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿ ತಿಳ್ಕೊಬೇಕಾದ್ರೆ ಏನಪ್ಪಾ ಅಂದ್ರೆ, ಆ ಬೃಂದಾವನದಲ್ಲಿ ರಾಘವೇಂದ್ರ ಸ್ವಾಮಿಯ ಬೃಂದಾವನದಲ್ಲಿ ಎಲ್ಲಾ ದೇವಾನು ದೇವತೆಗಳಿರ್ತಾರಂತೆ. ಅದಕ್ಕೋಸ್ಕರವಾಗಿ ಆ ಬೃಂದಾವನ ಅಷ್ಟು ಬಹಳ ಅದ್ಭುತವಾಗಿರ್ತಕ್ಕಂಥ ಬೃಂದಾವನಗಳು ಅವೆಲ್ಲ. ಆ ಬೃಂದಾವನ ಕಾಣ್ತಾ ಇದ್ದ ಸಾಕಂದ್ರೆ ನಮ್ಗೆ ಅದೆಲ್ಲ ಕಷ್ಟ ಪರಿಹಾರ ಆಗುತ್ತೆ. ರಾಜೇ ಕಂಡಂತ ಅವೆಲ್ಲ. ಅದಕ್ಕೋಸ್ಕರವಾಗಿ ಕನಸಿನಲ್ಲೂ ಬೃಂದಾವನ ಕಾಣುತ್ತೆ, ಕನಸಿನಲ್ಲೂ ವಿಶೇಷ ಅನುಗ್ರಹ ಮಾಡ್ತಾರೆ. ಇಂಥವೆಲ್ಲ ಮಾಡ್ತಾರೆ, ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಈ ಹರಕೆ ಅಂತಕ್ಕಂಥದ್ದು ಬಹಳ ವಿಶೇಷ. ಎಲ್ಲವನ್ನೂ ಹರಕೆ ಇಟ್ಕೋಬೇಡಿ. ಭಗವಂತ ನೀನು ಯಾವ ರೀತಿ ಆರತಿ ಮಾಡ್ತೀರೋ ಭಗವಂತ ಅಂದ್ಕೊಳ್ಳಿ, ಅದರಿಂದ ಎಲ್ಲ ರೀತಿಯ ಅನುಕೂಲ ಆಗತ್ತೆ. ಯಾವ ಸಮಸ್ಯೆ ನಮ್ಮ ವಿಶೇಷವಾಗಿ ನಮ್ಮ ವಾದಿರಾಜ ಒಂದು ಮಹಾನುಭಾವರು, ಅವರ ತಾಯಿಯವರು ಹರಕೆ ಮಾಡ್ಕೊಂಡಿರುತ್ತೆ, ಎಷ್ಟೋ ನಾನು ನಿಮ್ಗೆ ಇದು ಮಾಡ್ತೀನಪ್ಪ ಅಂತ, ಲಕ್ಷ ದೀಪವನ್ನು ಹಚ್ತೀನಿ ಅಂತ, ಆ ಲಕ್ಷ ಅರ್ಚನೆ ಮಾಡ್ತೀನಿ, ಲಕ್ಷ ಏನೋ ಮಾಡ್ತೀನಿ ಅರ್ಕೊಂಡು ಹರಕೆ ಮಾಡ್ಕೊಂಡಿದ್ದೆ, ಮರ್ತೋಗಿದ್ದೀನಿ ಅದನ್ನ. ಆಗ ವಾದಿರಾಜರು ಅವ್ರ ತಾಯಿಯ ಒಂದು ಆಸೆಯನ್ನ ಒಂದು ವಿಶೇಷವಾಗಿ ಅದನ್ನು ತೀರಿಸಿದ್ರಂತವ್ರು, ಅಂತಹ ಮಹಾನುಭಾವರು. ಅದಕ್ಕೋಸ್ಕರವಾಗಿ ಆ ಒಂದೊಂದು ಶ್ಲೋಕಗಳಿರುತ್ತೆ, ಆ ಶ್ಲೋಕದಿಂದ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಯರ ಒಂದು ಸ್ಮರಣೆಯಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ಹರಕೆಯನ್ನ ಯಾವುದೇ ಕಾರಣಕ್ಕೆ ಆಗಲಿ ಏನೇ ಒಂದ್ ಬಂದ್ಬಿಡ್ಲಿ, ಎಲ್ಲ ಹರಕೆ ಮಾಡ್ಬಾರ್ದು. ಎಲ್ಲ ಮುತ್ಯಾಲಮ್ಗೆ ಹೋಗೋದು, ಮುತ್ಯಾಲಮ್ಮ ಹರಕೆ ಮಾಡ್ಕೊಂತೀರಾ, ರಾಯರ ಹತ್ರ ಹೋಗಿದ್ರೆ ರಾಯರ ಹತ್ರ ಹರಕೆ ಮಾಡ್ಕೊಂತೀರಾ, ಸಾಯಿಬಾಬರ ಹತ್ರ ಹೋಗಿ ಸಾಯಿಬಾಬರಿಗೆ ಹರಕೆ ಮಾಡ್ತೀರಾ. ಈ ಹರಕೆಗಳೆಲ್ಲ ಬೇಡ. ಭಗವಂತ ನೀನು ಕೊಟ್ಟಿರೋ ಜನ್ಮನ ಇದು, ನೀನೇ ಉದ್ಧಾರ ಮಾಡ್ಬೇಕಪ್ಪ, ನನ್ನ ಕಷ್ಟ ಇಟ್ಟಿದೆ ಭಗವಂತ, ನೀನೇ ಅನುಗ್ರಹ ಮಾಡಿ ನನ್ನಲ್ಲಿರ್ತಕ್ಕಂಥ ನಾನೇನು ಕೆಲಸ ಮಾಡ್ಬೇಕು ಅಂತಿದ್ದೀನೋ, ಏನ್ ಸೇವೆ ಮಾಡ್ಬೇಕು ಅಂತಿದ್ದೀನೋ ಆ ಸೇವೆಯನ್ನ ನೀನೇ ನಿಂತು ಈ ಸೇವೆಯನ್ನ ನಡೆಸ್ಕೊಡಪ್ಪ ಅಂದಾಗ ಆ ಸೇವೆಯನ್ನ ಭಗವಂತನೇ ನಿಂತು ಭಗವಂತನೇ ಅನುಗ್ರಹ ಮಾಡಿ ಈ ಸೇವೆಯನ್ನ ನಿಮ್ಮ ಕೈಯಲ್ಲಿ ಮಾಡಿಸ್ಕೊಂತಂತ. ಅದಕ್ಕೋಸ್ಕರವಾಗಿ ಹರಕೆಯನ್ನ ಯಾರು ಮಾಡ್ಕೊಂತೀರಾ ಆ ಭಗವಂತನಿಗೆ ಹೇಳ್ಬಿಡಿ, ಭಗವಂತ ನೀನೇ ನನ್ನಲ್ಲಿ ನಿಂತು ಈ ಹರಕೆಯನ್ನ ನುಡಿಸಿದ್ಯಾ, ಆ ಹರಕೆಯನ್ನ ನೀನೇ ನುಡಿಸ್ಕೊಳ್ಬೇಕಪ್ಪ ಅಂತ ಹೇಳಿದೆ. ಆ ಭಗವಂತನೇ ಅನುಗ್ರಹವನ್ನು ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಪುರಂದರದಾಸರು ಅವತಾರ ಮಾಡಬೇಕು ಅಷ್ಟೇ ಅಂತಾರೆ. ಪುರಂದರದಾಸರು ಅವ್ರು ವಿಶೇಷ ಮಾಡುದು, ಅವರಲ್ಲಿ ಬಹಳ ವಿಶೇಷವಾಗಿ ಪುರಂದರದಾಸರು ಏನಪ್ಪಾ ಅಂತಂದ್ರೆ ನವಕೋಟಿ ನಾರಾಯಣ ಅಂತ ಅವ್ರಿಗೆ ಹೆಸರು ಪುರಂದರದಾಸರಿಗೆ. ಅವನು ಬಹಳ ಜಿಪುಣ, ಅವನು ಪುರಂದರದಾಸರು ಕೋಟಿ ನಾರಾಯಣ ಬಹಳ ಜಿಪುಣ ಅವನು. ಅವರ ಒಂದು ಎಣತಿಯಿಂದ ಮುಗುತಿಯಿಂದ ಎಣತಿಯಿಂದ ಭಗವಂತ ಏನ್ ಮಾಡ್ದ, ಟರ್ನ್ ಮಾಡ್ಬಿಟ್ಲಂತ ಹಂಗೆ. ಅದಕ್ಕೋಸ್ಕರವಾಗಿ ಅದಕ್ಕೆ ಆ ಪುರಂದರದಾಸರು ಹೇಳ್ತಾರೆ, ಅವರು ಹೇಳ್ತಾರೆ ಆ ದಾಸರು ಬಹಳ ವಿಶೇಷವಾಗಿ ಪುರಂದರದಾಸರು ಯಾವ ರೀತಿ ಬದಲಾವಣೆ ಆದ್ರು ಅದೇ ರೀತಿಯಾಗಿ ನಿಮ್ಮಲ್ಲಿರ್ತಕ್ಕಂಥ ಯಾರನ್ನು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೆ ದಾಸರು ಹೇಳ್ತಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲ ರವ ಪಡೆದವರಂತೆ ಕಾಣಿರೋ ಹರಿಯ ಕರುಣ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಭಗವಂತ ನೀನ್ ಕೊಟ್ಟಿರೋ ಆಸ್ತಿ, ನೀನ್ ಕೊಟ್ಟಿರೋದೆಲ್ಲ ನೀನೇ ತಗೊಳ್ಳೋ ಅಂದ್ಬಿಡ್ಬೇಕಂತಾನೆ. ಅವನೇನ್ ತಗೊಂತಾನೆ, ಏನು ತಗೊಳಲ್ಲ. ಅವನು ತಗೊಂಡಿಂದ ಅಷ್ಟು. ಅದಕ್ಕೋಸ್ಕರವಾಗಿ ಏನೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ಭಗವಂತನ ಮುಂದೆ ನಿಂತು, ಭಗವಂತ ನೀನು ಕರೆಸಿದ್ಯಾ ರಾಯ ಮಠಕ್ಕೆ, ನೀನು ಈ ನರಸಿಂಹದೇವರ ದೇವಸ್ಥಾನ ಕರೆಸಿದ್ಯಾ, ನೀನು ರಾಯರ ಮಠಕ್ಕೆ ಕರೆಸಿದ್ಯಾ, ನೀನು ನಮ್ಮ ಶ್ರೀನಿವಾಸ ದೇವರ ಕರೆಸಿದ್ಯಾ, ನೀನು ಎಲ್ಲಿ ದೇವಸ್ಥಾನಗಳಿಗಾಗ್ಲಿ ಒಳ್ಳೆ ಕೆಲಸ ಎಲ್ಲ ಮಾಡಿಸ್ತೀಯ ಭಗವಂತ, ಅದೆಲ್ಲ ಅವನೇ ಮಾಡಿಸ್ತಕ್ಕಂಥವನು, ಕೆಟ್ಟ ಕೆಲಸವನ್ನು ಅವನೇ ಮಾಡಿಸ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಈ ಲಿಂಗ ದೇಹ ಭಂಗವಾಗಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಯಾವುದೇ ಒಂದು ಅರ್ಘ್ಯ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಈ ಸಮಸ್ಯೆಗಳೆಲ್ಲ ಭಗವಂತನೇ ಅವನೇ ನಿಂತು ಅವನೇ ಮಾಡಿ ಅವನೇ ಪರಿಹಾರ ಮಾಡ್ತಕ್ಕಂಥವನಾಗ್ತಾನೆ. ಜಾಸ್ತಿ ಆಗಿ ನೀ ಎಲ್ಲಾನು ಇನ್ನೊಂದು ಅರ್ಕೆ ಮಾಡ್ಕೊಂಬಿಡಿ, ಹಿಂಗಾಗೋಯ್ತು ಹಂಗ ಏನೂ ಆಗಲ್ಲ. ಅದಕ್ಕೋಸ್ಕರವಾಗಿ ಎಲ್ಲದಕ್ಕೂ ಒಂದು ಮಾರ್ಗ ಇರುತ್ತೆ, ಎಲ್ಲದಕ್ಕೂ ರಾಯರಿದ್ದಾರೆ, ಅವರೇ ನಿಮ್ಮನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಎಲ್ಲ ಹರಕೆ ತೀರಿಸ್ತಕ್ಕಂಥ ಬಗ್ಗೆ ಯಾವುದೋ ದೊಡ್ಡ ದೊಡ್ಡ ಹರಕೆ ಮಾಡ್ಕೊಂಡಿರ್ತೀರ, ಅದೆಲ್ಲ ತೀರ್ಸಕ್ಕೆ ಯಾವುದು ಅದು ಶ್ರೇಷ್ಠವಾಗಿರ್ತಕ್ಕಂಥ ಯಾವುದು? ಅನ್ನದಾನ. ಅನ್ನದಾನ ನಂತರ ವಿದ್ಯಾದಾನ. ಅದಕ್ಕೋಸ್ಕರವಾಗಿ ಅನ್ನದಾನವನ್ನು ಯಾರು ಮಾಡ್ತೀರಾ ಆ ಹರಕೆ ಎಲ್ಲ ಹೊರಟೋಗುತ್ತೆ. ಅದಕ್ಕೋಸ್ಕರವಾಗಿ ಈ ಅನ್ನದಾನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಅನ್ನದಾನವನ್ನು ಎಲ್ಲರೂ ಮಾಡಿ, ಭಗವಂತನ ಸೇವೆಯನ್ನು ಮಾಡಿ, ರಾಯರ ಸೇವೆಯನ್ನು ಮಾಡಿ, ರಾಯರ ಸೇವೆಯನ್ನ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂಥ ರಾಯರ ಭಕ್ತರಿಗೆ ಯಾರು ಯಾರು ಹರಕೆ ಮಾಡ್ಕೊಂಡಿದ್ದೀರಾ, ರಾಯರ ಇಲ್ಲಿ ಏನು ಹರಕೆಯನ್ನು ಮಾಡ್ಕೊಳ್ಳಿ, ರಾಯರು ಹೇಳಿ ಸಾಕು, ಅವ್ರ ಹತ್ರ ಹೇಳಿದ್ರೆ ಸಾಕಂತೆ, ನೀನು ಬಂದಿದ್ದೀನಿ ಅಂದ್ರೆ ಸಾಕಂತ ಅವ್ನು ಎಲ್ಲ ಅವನೇ ಮಾಡ್ಬಿಡ್ತಾನಂತೆ. ಅದಕ್ಕೋಸ್ಕರವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಅಂತ ಮಾಡ್ತಕ್ಕಂಥ ಈ ಚಾನೆಲ್ನ Rayara Anugraha Bashettihalli ಅಂತ ಈ ಚಾನೆಲ್ನ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿ ಸಂಪೂರ್ಣವಾಗಿ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧ ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆದ ಪಕ್ಷಿ ಆಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತು, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಪೂಜ್ಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕೌರುಕ್ಷಮತಾಂ ಭಜನೆ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರಿಯ ವರಂದ್ರೆ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣ ಮಸ್ತು, ಮಧ್ವಾಂತರ ಭಾರತೀಶಾರ್ಪಣ ಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।